ನನ್ನ ಹೆಸರು HS Gangadharaiah, Halehalli, Manchanahalli ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಪುರಾತನ ಕಾಲದಿಂದ ಬರ್ತಕ್ಕಂಥ ಜಾತ್ರೆ. ಇಲ್ಲಿ ನಾವು ಇಲ್ಲಿ ಒಳ್ಳೆ ಜಾತಿ ದನ ಸೇರ್ತವೆ. ಅಮೃತ ಮಹಲ್ಲು, ಹಳ್ಳಿಕಾರು ಮತ್ತು ಕೂಟ ಅಂದರೆ ಕ್ರಾಸ್ ಜಾತಿ ಸೇರ್ತವೆ. ಇಲ್ಲಿ ನಾವು ಇಲ್ಲಿ 50,000ದಿಂದ ಹಿಡಿದು ಒಂದು 10-8 ಲಕ್ಷದವರೆಗೂ ದನ ಜೊತೆಯ ಮೇಲೆ ಇದ್ದಾವೆ. ಅದರಲ್ಲಿ ಇದು ಕಾಯಶಿಗೆ ಬರ್ತಕ್ಕಂಥ ಜಾತ್ರೆ. ಇಲ್ಲಿಗೆ ವ್ಯಾಪಾರಸ್ಥರು ಬಾದಾಮಿ, ಬಳ್ಳಾರಿ ಮತ್ತು ಶಿವಮೊಗ್ಗ, ಹಾಸನ ಮತ್ತು ಆಂಧ್ರ ಈ ಕಡೆಯಿಂದ ಮಹಾರಾಷ್ಟ್ರ ಸಮೇತ ಬರ್ತಾರೆ. ಅವ್ರಿಗೆ ಅನುಕೂಲ ತಕ್ಕಂಥ, ಅವ್ರಿಗೆ ಹೊಂದ್ಕೊಳ್ಳತಕ್ಕಂಥ ಎತ್ತು ತಗೊಂಡೋಗ್ತಾರೆ. ಅವ್ರು ಎತ್ಕೊಳ್ಬೇಕಾಗಿದೆ ಮೊದಲು ಕಾಲು, ಕೈ, ಬಾಯಿ. ಕಾಲು ಕೈ ಕಾಲು ಚೆನ್ನಾಗಿರ್ಬೇಕು, ನಡ ಚೆನ್ನಾಗಿರ್ಬೇಕು, ಬಾಯಿ ಶುದ್ಧವಾಗಿರ್ಬೇಕು. ಮತ್ತು ಸುಳಿ, ಅದರಲ್ಲಿ ಒಂದು 8 ಥರ ತಪ್ಪು ಸುಳಿಗಳಿರ್ತವೆ, ಅವನ್ನ ಪರಿಗಣನೆ ಮಾಡ್ತಾರೆ. ಅವೆಲ್ಲ ಹೊಂದ್ಕೊಂಡಾಗ ಮಾತ್ರ ಅವರು ಇಷ್ಟಪಟ್ಟು ಅವ್ರಿಗೆ ಕೇಳ್ದಂಗೆ ದುಡ್ಡು ಕೊಟ್ಟು ತಗೊಂಡೋಗ್ತಾರೆ. ಅವ್ರು ತಪ್ಪಿತ್ತು ಅಂದರೆ ಅವರು ಕಂಡಮ್ ಮಾಡಿ ಕೊಂಡ್ಕೊಳ್ತಾರೆ, ಅವೇನು ಇಲ್ಲೇ ಇರಲ್ಲ. ನಾವು ಈಗ ಇವನ್ನ 85,000 ಹೇಳ್ತೀವಿ, 80 ಆದರೆ ಕೊಡ್ತೀವಿ, ಇಲ್ಲ ಸ್ವಂತಕ್ಕೆ ಇಟ್ಕೊಂಡು ನಾವು ವ್ಯವಸಾಯ ಮಾಡ್ತೀವಿ. ಇದು ನಮ್ಮ ಖುಷಿ. 8 ಅಲ್ಲಿ ಇರಲೇಬೇಕು,
ಹೇಳಿ.
ಇದಕ್ಕೆ 8 ಅಲ್ಲಿ ಇರಲೇಬೇಕು, 7 ಇರಬಾರ್ದು. ಅದಕ್ಕೊಂದು ತಪ್ಪು ಎಣಿಸ್ತಾರೆ.
ತಗೋಬೇಕಾದ್ರೆ ಅಲ್ಲಿ ನೋಡ್ತೀವಿ. ಎಷ್ಟೆಷ್ಟು ಅಲ್ಲಿ ಬರ್ತವೆ?
ಮಾಮೂಲಿ ಎಲ್ಲ ದನಕ್ಕೂ ಹುಟ್ಟಿದ ಕರುಗೂ 8 ಇರುತ್ತೆ, 7 ಇರುತ್ತೆ.
ಹ್ಞೂ.
ನಾವು ಅಲ್ಲೂ 3 ವರ್ಷಕ್ಕೆ 2 ಹಾಕುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ವಯಸ್ಸು. ಹಾಂ, ಎಂಟಲ್ಲಿದ್ದರೆ ತಗೋಬೋದು.
8 ಅಲ್ಲಿ ಇರಲೇಬೇಕು.